Hi friends, welcome to Annapurna ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನೋಡಿ ಪೇಪರ್ ಅವಲಕ್ಕಿಯಿಂದ ಸ್ನಾಕ್ಸ್ ತಯಾರಿಸ್ತಾ ಇದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಪೇಪರ್ ಅವಲಕ್ಕಿ ಭಾಳ ತಿನ್ನಿರೋದ್ರಿಂದ ಸ್ವಲ್ಪ ಭಾಳ ಸಿಮ್ ಇಟ್ಕೊಂಡು ಫ್ರೈ ಮಾಡಬೇಕು. ಅದನ್ನು ಸ್ವಲ್ಪನೇ ಆಯಿಲ್ ಹಾಕ್ಕೊಳ್ಬೇಕು. ನೋಡಿ, ನಾನು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ತಿನ್ನಿರೋದ್ರಿಂದ ಬೇಗನೆ ಅದು ಗರಿ ಗರಿ ಆಗಿಬಿಡುತ್ತೆ. ಇದಕ್ಕೆ ಅವಲಕ್ಕಿ ಚುಡುವ ಅಂತಲೂ ಕರೀತಾರೆ, ಚೂಡ ಅಂತಲೂ ಕರೀತಾರೆ. ನೋಡಿ, ಈಗ ಫ್ರೈ ಆಗಿದೆ. ಸಿಮ್ಮಲ್ಲೇ ಇಟ್ಟು ಫ್ರೈ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪನೇ ಆಯಿಲ್ ಹಾಕ್ಕೊಂಡಿದ್ದೀನಿ ನೋಡಿ, ಗರಿ ಗರಿ ಆಗಿದೆ ನೋಡಿ. ನೋಡಿ, ಇದು ಫ್ರೈ ಮಾಡಿಟ್ಟಿದ್ದೀನಿ. ಈಗ ಒಂದು ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ಶೇಂಗಾ, ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಇದಕ್ಕೆಲ್ಲ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಅವಲಕ್ಕಿ ಎಲ್ಲ ರೆಡಿ ಇದೆ. ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಬಟ್ಲು ಹುರುಗಡಲೆ ತೊಗೊಂಡಿದ್ದೀನಿ. ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಅವಲಕ್ಕಿ, ಅದಕ್ಕೆ ಹಾಕಬೇಕು. 1 ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಆಯಿಲು. ಅದಕ್ಕೆ ಈಗ ಜೀರಿಗೆ ಸಾಸಿವೆ ಹಾಕ್ಕೊಳ್ಬೇಕು. ನೋಡಿ, ಅವಲಕ್ಕಿ ಆರ್ಗ್ಯಾನಿಕ್ ಅವಲಕ್ಕಿ ಅಂತ ತರಿಸಿದ್ವಿ, ಆನ್ಲೈನಿಂದಲೇ ತರಿಸಿದ್ವಿ. ಕೊಬ್ಬರಿ ಹೀಗೆ ಸಣ್ಣಗೆ ಹೆಚ್ಚಿರಬೇಕು. ಸ್ವಲ್ಪ ಹಿಂಗೆ ಹಾಕ್ಕೊಳ್ಬೇಕು. ನೋಡಿ, ಮೊದಲಿಗೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ನೋಡಿ, ಚಟಪಟ ಅನ್ನಬೇಕು. ನಂತರ ಶೇಂಗಾ ಹಾಕ್ಕೊಂಡಿದ್ದೀನಿ. ಇಲ್ಲ, ಮೊದಲು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ, ಆನಂತರ ಶೇಂಗಾ ಹಾಕ್ಕೊಳ್ಬೇಕು. ನೋಡಿ, ಈಗ ಶೇಂಗಾ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ಸುಲಿದು ಜಜ್ಜಿ ಇಟ್ಕೊಂಡಿತ್ತು ಕುಟಾಣಿಯಲ್ಲಿ. ಸಿಮ್ಮಲ್ಲೇ ಇಟ್ಕೊಳ್ಬೇಕು, ಜಾಸ್ತಿ ಹೈ ಇಟ್ಕೊಂಡ್ರೆ ಸೀದೋಗ್ತದೆ. ಆಮೇಲೆ ಹುರ್ಗಡ್ಲೆ ಕೂಡ ಹಾಕ್ಕೊಳ್ಬೇಕು ಆವಾಗಲೇ. ಎರಡು ಸಮ ಸಮ ಆಗಿ ಫ್ರೈ ಆಗುತ್ತೆ. ನೋಡಿ, ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ನಾನು. ಕರಿಬೇವು ಹಾಕ್ಕೊಳ್ತೀನಿ ಈಗ. ಕರಿಬೇವು ಕೂಡ ಗರಿ ಗರಿ ಆಗುತ್ತೆ ಈಗ ಹಾಕ್ಕೊಂಡ್ರೆ ಎಣ್ಣೆಯಲ್ಲಿ.
ಗ್ಯಾಸ್ನ ಯಾವುದೇ ಕಾರಣಕ್ಕೂ ಹೈ ಮಾಡಬಾರ್ದು, ಯಾಕೆಂದರೆ ಇವೆಲ್ಲ ಬೇಗನೆ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಕೊಬ್ಬರಿ ಹೆಚ್ಚಿಟ್ಕೊಂಡಿದ್ನಲ್ಲ ಸಣ್ಣಗೆ, ಅದನ್ನು ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಏನು ಒಂದು ಕೊಬ್ಬರಿಯಲ್ಲಿ ಒಂದು ಕಾಲು ಭಾಗ ಆದರೂ ಸಾಕು. ನೋಡಿ, ಗೋಡಂಬಿ ಸ್ವಲ್ಪ ಹಾಕಿದ್ದೀನಿ, ಸುಮ್ಮನೆ ಟೇಸ್ಟ್ ಇರುತ್ತೆ ಅದು ಹಾಕಿದರೆ. ನೋಡಿ, ಎಲ್ಲನೂ ಚೆನ್ನಾಗಿ ಕೆಂಪಗಾಗಬೇಕು. ಆನಂತರ ಖಾರದ ಪೌಡ್ರು, ಉಪ್ಪು ಆಮೇಲೆ ಹಾಕ್ಕೊಳ್ಬೇಕು. ಈಗ ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ಹಿಂಗೆ ಹಾಕೋದ್ರಿಂದ ಒಂಥರ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಫ್ರೈ ಆಗ್ತಾಯಿದೆ ಈಗಲೇ, ಕಲರ್ ಸ್ವಲ್ಪ ಚೇಂಜ್ ಆಯ್ತು. ಈಗ ಅರಿಶಿನ ಪುಡಿ ಹಾಕ್ಕೊಳ್ಬೇಕು. ನೋಡಿ, ಅರಿಶಿನ ಪುಡಿ ಹಾಕ್ಕೊಂಡೆ ಸ್ವಲ್ಪ, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕಿದರೆ ಸಾಕು, ಜಾಸ್ತಿ ಆಗುತ್ತೆ ಒಂದು ಸ್ಪೂನ್ ಆದರೆ. ನೋಡಿ, ನಂತರ ಒಂದು ಸ್ವಲ್ಪ ಒಂದು ಖಾರದ ಪೌಡರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಆ ಚಿಕ್ಕ ಸ್ಪೂನಿಂದ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಕರಿಬೇವು ಕೂಡ ನೋಡಿ ಹೇಗೆ ಗರಿ ಗರಿಯಾಗಿದೆ ಆಗಲೇ. ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತೀನಿ, ಇಷ್ಟೇ ಸಾಕು ಅನಿಸುತ್ತೆ. ಅದು ತಿನ್ನಾಗಿರೋದ್ರಿಂದ ಅವಲಕ್ಕಿ ಸ್ವಲ್ಪನೇ ಹಾಕ್ಕೊಳ್ಬೇಕು. ಆಮೇಲೆ ಕಡಿಮೆ ಬಿದ್ದರೆ ಬೇಕಂದರೆ, ಕಡಿಮೆ ಅನಿಸಿದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೇಕು ಸಾಲ್ಟು. ನೋಡಿ, ಈಗ ಆಫ್ ಮಾಡಿಬಿಟ್ಟೆ, ಎಲ್ಲ ರೆಡಿಯಾಗಿದೆ, ಒಗ್ಗರಣೆ ರೆಡಿಯಾಗಿದೆ ನೋಡಿ. ಎಲ್ಲ ಶೇಂಗಾ ಹುರ್ಗಡ್ಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಅವಲಕ್ಕಿಗೆ ಇದನ್ನು ಕಲಿಸ್ಕೊಳ್ಬೇಕು. ಇದೆಲ್ಲ ಒಗ್ಗರಣೆನ ಅವಲಕ್ಕಿ ಕಲಿಸ್ಕೊಳ್ಬೇಕು. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಗೆಸ್ಟ್ ಬಂದರೆ ಕೊಡೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಕಾಫಿ ಕುಡಿಯುವಾಗ ಸ್ವಲ್ಪ ಅವಲಕ್ಕಿ ತಿಂದು ಕಾಫಿ ಕುಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಹಸಿವೆ ಅನ್ನಿಸ್ತಿರುತ್ತಲ್ಲ, ಆವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅವಲಕ್ಕಿ. ನೋಡಿ, ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಫ್ರೈ ಆಗಿದೆ, ಯಾವುದು ಸೀದೋಗಿಲ್ಲ, ಕರೆಕ್ಟಾಗಿ ಚೆನ್ನಾಗಾಗಿದೆ ನೋಡಿ. ನೋಡಿ, ಇದಕ್ಕೆ ಹಾಕಿ ಕಲಸ್ತೀನಿ. ಈಗ ಅವಲಕ್ಕಿಗೆ ಹಾಕ್ತಾಯಿದ್ದೀನಿ ಎಲ್ಲ.
ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಅವಲಕ್ಕಿ ಎಲ್ಲ. ಇದು ಶೇಂಗಾ ಒಗ್ಗರಣೆ ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಫ್ರೈ ಆಗಬೇಕು. ಹೀಗೆ ಸಿಮ್ಮಲ್ಲಿಟ್ಟರೆ ಈ ಥರ ಚೆನ್ನಾಗಾಗುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡ್ತೀನಿ ಈಗ. ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಅವಲಕ್ಕಿ ಮಿಕ್ಸ್ ಆಗುವಾಗೆ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಒಗ್ಗರಣೆ ಎಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಎಲ್ಲ ಕಲಸಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ನಮಗೂ ಕೂಡ ಇಷ್ಟ ಆಗುತ್ತೆ. ಈ ಥರ ತಿಂಡಿ ಮಾಡಿ ಇಟ್ಬಿಟ್ರೆ ಒಂದು ವಾರದವರೆಗೂ ತಿನ್ಬೋದು ಇದು. ಈ ಅವಲಕ್ಕಿ 2-3 ದಿವಸ ಅಷ್ಟೇ ಆಯಿತು ನಮ್ಮ ಮನೇಲಿ, ತುಂಬ ಬೇಗನೆ ಖಾಲಿ ಆಗುತ್ತೆ. ಚೆನ್ನಾಗಿರುತ್ತಲ್ಲ ಟೇಸ್ಟು, ಬೇಗನೆ ಖಾಲಿ ಆಗುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಗರಿ ಗರಿಯಾಗಿದೆ. ಈ ಥರ ಅವಲಕ್ಕಿ ಅವಾಗವಾಗ ಮಾಡಿಟ್ಟಿರ್ತೀನಿ ನಾನು. ಮಾಡಿ ಬಾಕ್ಸಿಗೆ ಹಾಕಿಟ್ಬಿಟ್ರೆ ಒಂದು ವಾರದವರೆಗೂ ತಿನ್ಬೋದು. ನೋಡಿ, ಎಷ್ಟು ಗರಿ ಗರಿ ಅನ್ನಿಸ್ತಾ ಇದೆ. ಸ್ವಲ್ಪ ತಿಂದು ಕೂಡ ನೋಡಿದ್ರೆ ತುಂಬ ಸೂಪರಾಗಿದೆ. ನೀವು ಮಾಡಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಹೀಗೆ ಸಿಂಪಲ್ಲಾಗಿ ಇರೋ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ. ಒಂದು ಬಾಕ್ಸಿಗೆ ಹಾಕಿದ್ದೀನಿ ನೋಡಿ. ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿಯಾಗಿರುವಾಗಲೇ ಮುಚ್ಚಬಾರ್ದು, ಒಂದು ಸ್ವಲ್ಪ ಆರಿದ ನಂತರ ಮುಚ್ಚಬೇಕು. ಮುಚ್ಚಳನ ಆಮೇಲೆ ಮುಚ್ತೀನಿ ಸ್ವಲ್ಪ ಆರಿದ ನಂತರ. ನೋಡಿ, ತುಂಬಾ ಚೆನ್ನಾಗಾಗಿದೆ. ನಾನು ಒಂದು ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದೀನಿ ನೋಡಿ. ಸೂಪರಾಗಿ ಗರಿ ಗರಿ ಚೆನ್ನಾಗಾಗಿದೆ, ಕ್ರಿಸ್ಪಿಯಾಗಿ. ನೀವು ಮಾಡಿ ನೋಡಿ. ಹಾಗೆ ಈರುಳ್ಳಿ ಕೂಡ ಹಾಕ್ಕೊಂಡು ತಿನ್ಬೋದು. ಇದರಲ್ಲಿ ಸಣ್ಣಗೆ ಈರುಳ್ಳಿ ಹಚ್ಕೊಂಡು ಹಾಕ್ಕೋಬೋದು. Thank you so much.